ಹರೇ ಶ್ರೀನಿವಾಸ. ಈಗ ನಾನು ನಮ್ಮ ಹಿರಿಯರು ಹೇಳಿದ ನಾನು ಹೇಳುವ ಕೆಲವು ಉದಯರಾಗಗಳನ್ನು ಹೇಳುತ್ತಾ ಇದ್ದೇನೆ. ದಿನಾಲು ಬ್ರಾಹ್ಮೀ ಮುಹೂರ್ತದಲ್ಲಿ ದೇವತೆಗಳ ಸಂಚಾರವಿರುತ್ತದೆ. ಆದ ಕಾರಣ ಎದ್ದು ಅಂಗಳ ಗುಡಿಸಿ ಸಾರಿಸಿ ರಂಗವಲ್ಲಿ ಹಾಕುತ್ತಾ ಉದಯರಾಗಗಳನ್ನು ನಮ್ಮ ಹಿರಿಯರು ಹಾಡುತ್ತಾ ಇದ್ದರು. ನಾವು ಸಣ್ಣವರಿದ್ದಾಗ ಮಲಗಿದ್ದಲ್ಲಿಯೇ ಕೇಳುತ್ತಾ ಇದ್ದೆವು. ಸೂರ್ಯೋದಯವಾಗುವುದಕ್ಕೆ ಮುಂಚೆ ಹೊಸ್ತಿಲ ಸಾರಿಸಿ ರಂಗವಲ್ಲಿ ಹಾಕಬೇಕೆಂದು ಹಿರಿಯರು ಹೇಳಿದಂತೆ ನಾವು ಮಾಡುತ್ತಾ ಬಂದೆವು. ಇಚ್ಛುಕರಿಗಾಗಿ ಕಲಿಯಲೆಂದು ಕೆಲವು ಹಾಡುಗಳನ್ನು ಹೇಳುತ್ತಾ ಇದ್ದೇನೆ. ಏಳಯ್ಯ ಸ್ವಾಮಿ ಗಣನಾಥನೇ, ಏಳಯ್ಯ ಗಣನಾಥ ಬಹು ವಿಘ್ನಗಳ ಶಾಂತ, ಏಳಯ್ಯ ಗಣನಾಥ ವೇದಾಂತ ವೇದ್ಯ, ಏಳಯ್ಯ ಸ್ವಾಮಿ ಗಣನಾಥನೇ. ಧರಣಿ ಮಂಡಲಗಿರಿಯು ಉದಯವಾಗುವ ಸಮಯ, ಕಾಳು ಕತ್ತಲೆಯು ಹರಿಯುವ ಸಮಯ, ಹರಿಯು ಗರುಡನ ಏರಿ ಭರದಿ ಚರಿಸುವ ಸಮಯ, ಸಿರಿದೇವಿ ಮನೆಗೆ ಬರುವ ಸಮಯವಾಯಿತಯ್ಯ, ಏಳಯ್ಯ ಸ್ವಾಮಿ ಗಣನಾಥನೇ. ಹೊಸ ಪುಷ್ಪಗಳು ಅರಳಿ ಭರದಿ ಬೀಸುವ ಸಮಯ, ದೆಸೆ ದೆಸೆಗೆ ತಂಗಾಳಿ ಬೀಸುವ ಸಮಯ, ಶಿಶು ಎದ್ದು ಜನನಿಯ ಎಬ್ಬಿಸುವ ಸಮಯ, ಪಶು ಹಾಲು ಕರೆಯುವ ಸಮಯವಾಯಿತಯ್ಯ, ಏಳಯ್ಯ ಸ್ವಾಮಿ ಗಣನಾಥನೇ. ವರಶೃಂಗ ಪುರಂದರ ಕಂಬದಿ ನಿಲ್ಲಿಸುವ ಕರಿವರದ, ಕಾರೆಳ್ಳು ಕಡಲಿ ತೆಂಗಿನಕಾಯಿ ನಿಮಗೆ ಸಮರ್ಪಿಸುವೆ, ಚಿಗಳಿ ತಂಬಿಟ್ಟು ಕಬ್ಬಿನ ಕೋಡು ಮೋದಕವು ಜಗದೊಡೆಯ ಗಣನಾಥ ನಿಮಗೆ ಲಡ್ಡಿಗೆ ನೀಡುವೆ, ಏಳಯ್ಯ ಸ್ವಾಮಿ ಗಣನಾಥನೇ. ಏಳಯ್ಯ ಗಣನಾಥ ಬಹುವಿಘ್ನಗಳ ಶಾಂತ, ಏಳಯ್ಯ ಗಣನಾಥ ವೇದಾಂತ ವೇದ್ಯ, ಏಳಯ್ಯ ಸ್ವಾಮಿ ಗಣನಾಥನೇ. ಏಳು ನಮ್ಮಮ್ಮ ತಾಯಿ ಭಾಗೀರಥಿ, ಭಾಗವತರು ಬಂದು ಬಾಗಿಲದೋಳು ನಿಂತಿಹರು, ಏಳು ನಮ್ಮಮ್ಮ ತಾಯಿ ಭಾಗೀರಥಿ. ಥಳ ಥಳ ಹೊಳೆಯುತ್ತ ಜಡಿಗೋಳು ಕೊರೆಯುತ್ತ ಭರದಿಂದ ಬರುವಾಕಿ ದಾರಿ ನೋಡಮ್ಮ, ಭಗೀರಥ ರಾಜಗ ಮನದ ಅಭಿರಥಿ ಕೊಟ್ಟಿ ಮೂರ್ಜಗನ ಪಾವನ ಮಾಡಿ ಬಂದೆ ನಮ್ಮಮ್ಮ, ಏಳು ನಮ್ಮಮ್ಮ ತಾಯಿ ಭಾಗೀರಥಿ. ಎಡದಲ್ಲಿ ಯಮುನಾ ಬಲದಲ್ಲಿ ಸರಸ್ವತಿ, ಹೆರಳು ಹಾಕಿಸಿಕೊಂಡು ಹರಿದೆ ನಮ್ಮಮ್ಮ, ಹಿರಿಯ ಮುತ್ತೈದೇರು ಬೇಡಿ ದಾನವ ಕೊಡುವ ನಿನ್ನ ಚಂದಾವ ನಾವು ನೋಡ ಬಂದೆವಮ್ಮ, ಏಳು ನಮ್ಮಮ್ಮ ತಾಯಿ ಭಾಗೀರಥಿ। Ganga ಯಮುನಾ ಸರಸ್ವತಿ ದೇವಿಯರು ಚಂದದಂದಲೋಲಾಡಿರಮ್ಮ। ಮೂರ್ಜಗನ ಪಾವನ ಮಾಡ ಬನ್ನಿ, ನಮ್ಮ ಗುರು ಸತ್ಯಬೋಧರ ಮಹಿಮೆ ಕೇಳಮ್ಮ। ಏಳು ನಮ್ಮಮ್ಮ ತಾಯಿ ಭಾಗೀರಥಿ। ಭಾಗವತರು ಬಂದು ಬಾಗಿಲದೋಳು ನಿಂತಿಹರು। ಏಳು ನಮ್ಮಮ್ಮ ತಾಯಿ ಭಾಗೀರಥಿ। ಏಳು ಮಹಾಜ್ಞಾನಿ ಶಿವಯೋಗಿ ಮುನೀಶ್ವರ, ತಾಳ ಮೃದಂಗ ಬ್ರಹ್ಮ ಘೋಷನಾದವನೇ ಕೇಳು। ಏಳು ಮಹಾಜ್ಞಾನಿ ಶಿವಯೋಗಿ ಮುನೀಶ್ವರ, ಸಾಮಗಾಯನ ವಿನೋದ ಸ್ವಾಮಿ ಶ್ರೀ ಪ್ರಭು ಏಳು, ಮಾಯಾಕಾಮ ಸಂಹರ ಭಕ್ತ ಪ್ರೇಮಿ ದಯಾಳು। ಏಳು ಮಹಾಜ್ಞಾನಿ ಶಿವಯೋಗಿ ಮುನೀಶ್ವರ, ಲಿಂಗಂಗ ಸಮರದ ಸಂಗೀತ ಪಾಡುತ್ತಾ ಸಂಘ ಶರಣರ ಮೇಳ ಲಿಂಗದಪ್ಪಿದ ನೋಡು। ಏಳು ಮಹಾಜ್ಞಾನಿ ಶಿವಯೋಗಿ ಮುನೀಶ್ವರ, ಮಂತ್ರಶಕ್ತಿಯರು ಮಹಾಮಂತ್ರ ಮೂರ್ತಿಗಳು ಬಂದು ನಿಂತು ರಾಮೇಶನೆಂದು ಪಾಡುತಿಹರು। ಏಳು ಮಹಾಜ್ಞಾನಿ ಶಿವಯೋಗಿ ಮುನೀಶ್ವರ, ತಾಳ ಮೃದಂಗ ಬ್ರಹ್ಮಘೋಷನಾದವನೇ ಕೇಳು। ಏಳು ಮಹಾಜ್ಞಾನಿ ಶಿವಯೋಗಿ ಮುನೀಶ್ವರ। ಶ್ರೀಕೃಷ್ಣ ಅರ್ಪಣಮಸ್ತು।